ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನಲ್ಲಿ ರೈತ ವಿರೋಧಿ ಧೋರಣೆಯನ್ನು ಖಂಡಿಸಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಗುಂಡ್ಲುಪೇಟೆ ಘಟಕ ವತಿಯಿಂದ ಹೊನ್ನೂರು ಪ್ರಕಾಶ್ ನೇತೃತ್ವದಲ್ಲಿ ನೂರಾರು ಸಂಖ್ಯೆಯ ರೈತರು ಬೃಹತ್ ಟ್ರ್ಯಾಕ್ಟರ್ ಬೈಕ್ ರ್ಯಾಲಿ ಚಳುವಳಿಯನ್ನು ನಡೆಸಿದರು. ಪಟ್ಟಣದ ಹೊರವಲಯದ ಕೆಬ್ಬೆಕಟ್ಟೆ ಶ್ರೀ ಶನೇಶ್ವರ ದೇವಸ್ಥಾನದಿಂದ ಪ್ರಾರಂಭಗೊಂಡ ರೈತರ ಟ್ರ್ಯಾಕ್ಟರ್ ಹಾಗೂ ಬೈಕ್ ರ್ಯಾಲಿ ಮೈಸೂರು ಊಟಿ ರಸ್ತೆಯ ಹೆದ್ದಾರಿಯಲ್ಲಿ ಸಾಗಿ ಪಟ್ಟಣದ ಊಟಿ ಸರ್ಕಲ್ ಬಳಿಯಿಂದ ತಾಲೂಕು ಕಚೇರಿಯ ಆವರಣದಲ್ಲಿ ಅಂತ್ಯಗೊಂಡಿತು. ಬಳಿಕ ರೈತ ಸಂಘದ ಪದಾಧಿಕಾರಿಗಳನ್ನು ಉದ್ದೇಶಿಸಿ ರೈತ ಸಂಘದ ಮುಖಂಡರಾದ ಹೊನ್ನೂರು ಪ್ರಕಾಶ್ ಅವರು ಮಾತನಾಡಿದರು. ರೈತರ ಪ್ರತಿಭಟನೆ ಚಳುವಳಿಯ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯ ರೈತ ಮುಖಂಡರುಗಳು, ರೈತ ಸಂಘದ ಪದಾಧಿಕಾರಿಗಳು ಸೇರಿದಂತೆ ರೈತ ಸಂಘದ ಮಹಿಳಾ ಘಟಕದ ಪದಾಧಿಕಾರಿಗಳು ಇತರರು ಭಾಗವಹಿಸಿದ್ದರು.
ಹಾಕಿದ್ರಲ್ಲ, ಇಷ್ಟು ಹುಲಿಗಳಿಂದ ದಾಳಿ ಆಗೋದಲ್ಲ, ಚಿರತೆಗಳಿಂದ ದಾಳಿ ಆಗೋದಲ್ಲ. ಎಲ್ಲಿದ್ದಾರೆ M L A? M L ಎಗೆ ಅಧಿಕಾರ ಇಲ್ವಾ? ಏ ಏನ್ ನೀವು ಅರಣ್ಯ ಇಲಾಖೆ ಸಂಬಳ ತಗೊಳ್ಳಲ್ವಾ ನೀವು? ಯಾಕೆ ಹುಲಿ ಅವರಲ್ಲಿ ಓದ್ದು, ಯಾಕೆ ಆನೆ ಓದ್ದು, ಯಾಕೆ ಪ್ರಾಣಿಗಳ ಹಿಂಸೆ ಆಯ್ತು, ರೈತ ಹೆಂಗ್ ಬೆಳಿಬೇಕು ಅಂತ ಇದುವರೆಗೂ ಕೇಳಿಲ್ಲ. ನಮಗ್ ಕೋಪ ಬರಲ್ವಾ? ಹಾ, ಯಾಕೆ ಕೇಳಿಲ್ಲ? ಯಾಕೆ ಸರ್ ಏನ್ ನೀವು ಕೇಳಿಲ್ಲ? ನೀವೆಲ್ಲ ಫಾರಿನ್, ನೀವೆಲ್ಲ ಅಲ್ಲಿ ಫೋನ್ ಮಾಡಿ ಹೇಳಕ್ಕಾಗಲ್ವಾ? ಏನ್ರಿ ಇದು ಕತೆ ಫಾರೆಸ್ಟ್ ಅವ್ರದ್ದು ನಿಮ್ದು? ರೈತರ ಮೇಲೆ ಲೂಟಿ ಆಗ್ತದ, ಹಸುಗಳು ತಿಂತದ, ಈ ದಿನ ಏನೋ ಒಂದು ಹಸ ಮಡಿಕೊಂಡ ಹಸ ಹಾಲು ಕರೀತಾನೆ, ಅವನ ಜೀವನ ಏನಾಗಬೇಕು? ಏನ ನೀವು ಕೇಸ್ ಹಾಕೋದು? ಏನ್ ಮಾ-, ಯಾಕೆ M P M L A ಕೇಳ್ತಾ ಇಲ್ಲ? ಆ ಕೆಲಸನ ಧ್ರುವನಾರಾಯಣ ಮಾಡ್ತಿದ್ರು, ಧ್ರುವನಾರಾಯಣ ಆ ಕೆಲಸ ಮಾಡ್ತಿದ್ರು, ನಡೀತಿರು ಡಿ ಸಿ ಎಫ್ಗಳು ಕಣ್ಣಾರಣ ಸಭಾ ಮಾಡ್ರ ಧ್ರುವನಾರಾಯಣ ಅವರು ಎಂ ಪಿ ಆಗಿದ್ದಾಗ ಅವರು. ಇವ್ರು ಯಾರು ಮಾಡ್ತಾ ಇಲ್ಲ. ಯಾಕೆ ಲಂಚ ಕೊಟ್ರ ಅವರು? ಲಂಚ ಬರ್ತಾ ನಿಮ್ಗೆ? ಯಾಕೆ ಸರ್ ಎಂ ಎಲ್ ಎ ಅವ್ರು ನೀವು ಕೇಳ್ತಾ ಇಲ್ಲ? ಇಲ್ಲಿ ಎಲ್ಲ ಎಂ ಎಲ್ ಎಗಳು ಇಷ್ಟೆಲ್ಲ ಅದು ಯಾಕೆ? ಅವ್ನ್ ಗೊತ್ತೋ ಗೊತ್ತಿಲ್ಲ ವಿಷಯ ಹಾಕ್ಬಿಡ್ತಾನಪ್ಪ. ನೀವು ನೋಡ್ಕೊಳ್ಳಿ, ನಿಮ್ಗೆ ನಮ್ಮ ಭೂಮಿಗೆ ನಾವು ಕ-, ಏನೋ ಒಂದು ರಕ್ಷಣೆ ಮಾಡ್ಕೊಂಡು ಅಲ್ಲಿ ಅಲ್ಲೂ ನನ್ನ ಕೇಸು. ಯಾಕೆ ನೀವೇನ್ ಮಾಡಿರಿ? ಐದು ನಿಮಿಷ ಹತ್ರ ಬರೀ ಫಾರೆಸ್ಟ್ನವ್ರು ಯಾ ಅರಣ್ಯ ಸಚಿವರು ಜವಾಬ್ದಾರಿ ಇಲ್ವಾ? ಅವರು ಮೊದಲು ರಾಜೀನಾಮಾ ಕೊಡ್ಬೇಕು, ಆನೆ ಸತ್ರ ಡಿ ಸಿ ಎಫ್ಗಳು ರಾಜೀನಾಮಾ ಕೊಡ್ಬೇಕು. ಏನ್ ಕಾನೂನು ನಮಗ್ ಗೊತ್ತಿಲ್ವಾ? ಇದನ್ನ ನಾವು ಕೇಳೋದು. ನಮ್ಗೆ ಯಾರ ಮೇಲೂ ದ್ವೇಷ, ಯಾವ ಎಂ ಎಲ್ ಎಗಳು ದ್ವೇಷ ಇಲ್ಲ. Present M L A present M L A.
ಎಲ್ಲರಿಗೂ ಎಂ ಎಲ್ ಎ ಅವರು, ಬಿಜೆಪಿ ಅವ್ರಿಗೂ ಎಂ ಎಲ್ ಎ, ಕಾಂಗ್ರೆಸ್ ನನಗೂ ಎಂ ಎಲ್ ಎ. ನಾವು ಕೇಳೋದು ಕ್ವಶನ್ ಮಂಚೂರು ಖಾರವಾಗಿರುತ್ತೆ, ಯಾಕಂದ್ರೆ ನಾವು ಅಧಿಕಾರ ಕೊಟ್ಟಿರೋಲ್ಲ ನಿಮ್ಗೆ, ಅದಕ್ಕೆ ಖಾರವಾಗಿ ಕೇಳುತ್ತೆ. ನಾವು ನಾವು ಕೇಳೋ ಮಾತುಗಳು ನಿಮ್ಗೆ ಬಹಳ ಡಿಸ್ಟರ್ಬ್ ಆಗ್ಬೋದು, ಅದು ನಾ ಏನು ಮಾಡೋಕ್ಕಾಗಲ್ಲ. ನನ್ನ ಹಕ್ಕು ಸಿದ್ದರಾಮಯ್ಯ ನಮ್ ಕೆಲಸ ಮಾಡಕ್ಕಿರೋರು ಅಂತೀವಿ ನಾವು. ಮುಖ್ಯಮಂತ್ರಿ ಪಟ್ಟ ಕೊಟ್ಟಿವಿ ಅಷ್ಟೇ, ಸಾಯಗಂಟು ಇದ್ದ ಪಟ್ಟ ಅದು. ಮುಂದ್ ವರ್ಷ ತೆಗೆದು ಬೀಸಾಕ್ತಿವಿ, ಉರುಳಿಸ್ಬಿಡ್ತೀವಿ ಹಿಂಗ. ನಮಗ್ ಗೊತ್ತಿಲ್ವಾ? ಆ ಕೆಲಸ ಮುಂದೆ ಆಯ್ತದೆ. ನಾನು ಹೇಳೋದು ಎಂ ಎಲ್ ಎ ಅವ್ರಿಗೆ, ಈ ಭಾಗದಲ್ಲಿ ಇಷ್ಟೆಲ್ಲ ತೊಂದರೆ ಆಯ್ತು, ನೀವು ಯಾಕೆ ಸುಮ್ಮನೆ ಕೂತಿದ್ದೀರಿ? ನಾಳೆಯಿಂದ ಇವೆಲ್ಲ ಬಗೆಹರಿಬೇಕು. ಸುಮ್ ಸುಮ್ನೆ ಕೇಸ್ ಹಾಕ್ಸೋದಲ್ಲ. ಕಾಡು ಪ್ರಾಣಿಗಳು ಯಾಕೆ ಸಫಾರಿ ಬೇಕು? ಸಫಾರಿ ಯಾರಿಗೋಸ್ಕರ ಸಫಾರಿ? ಯಾರ್ಯಾರನ್ನೋ ಕರ್ಕೊಂಬಂದು ನೀವು ಒಳಗೆ ಡಿಸ್ಟರ್ಬ್ ಮಾಡಿ, ಅದೇ ಕೋರ್ ಝೋನ್ ಕರ್ಕೊಂಡು ಹೋಗ್ತೀರಿ ಒಳಗ ನೀವು ಡಿಸ್ಟರ್ಬ್ ಆಯ್ತಾವು. ಹಾ, ನಿಮ್ಗೆ ತಕೊಳಕ್ ಬೋನ್ ಇಲ್ಲ, ಎರಡು ಬೋನ್ ಅವ ನಿಮ್ದು. ನಿಮ್ಮ ಯೋಗ್ಯತೆಗೆ ಎರಡೇ ಬೋನ್ ಇರೋದು. ಆ ಚಿರತೆ ಫೋರ್ಸ್ ಇಲ್ಲ ಇವ್ರ ಹತ್ರ, ಮೈಸೂರಿಂದ ಕರೆಸ್ಬೇಕು ಇವರು. ನಾಲ್ಕು ವೈಲ್ಡ್ ಲೈಫ್ ನಮ್ಮ ಜಿಲ್ಲೆಯಲ್ಲಿ ಐದು ಡಿ ಎಫ್ ಗಳವ್ರ, ಐದು I F S ಗಳು. ಹೊಸಿ ಸಂಬಳ ಇವ್ರಿಗೆ. ಒಬ್ಬೊಬ್ಬ I F S ಗಳಿಗೆ ಯಾತಕ್ಕೆ ಇವರೆಲ್ಲ ಕತ್ತ ಕಾಯಕ್ಕೆ? ನನ್ನ ಹೊಲ್ಕ ಹುಲಿ ಬಂದು ನನ್ನ ಹಸ ತಿನ್ನೆಲ್ಲ ಕತ್ತ ಕಾಯಕ್ಕಿದ್ರಲ್ಲ ಇವ್ರಿಗೆ. ಆರ್ ಎಫ್ ಗಳು, ಎ ಸಿ ಎಫ್ಗಳು, ಗಾರ್ಡ್ಗಳು, ಪಾಪ ವಾಚರ್ಗಳಿಗೆ ದುಡ್ಡು ಕೊಡಲ್ಲ ಇವರು, ಸಂಬಳ ಇಲ್ಲ ಅವ್ರಿಗೆ, ಅವ್ರಿಗೆ ಬಟ್ಟೆಗಳಿಲ್ಲ, ವೆಪನ್ಸ್ಗಳಿಲ್ಲ ಪಾಯಿಗಳಿಗೆ. ಏನ್ ಹಿಡಿದಾರ ಅವರೆಲ್ಲವ? ಕೈ ಮುಟ್ಟಿ ಹೋಟ್ಲು ಕೂತ್ಕೊಂಡ್ರ ಅವ್ರಿಗೆಲ್ಲ ಕೊಡ್ಬೇಕಲ್ಲ ಸಿದ್ಧತೆಗಳನ್ನ. ಅದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ. ಇಷ್ಟೇ ನಮ್ ಕೋಪ ಹೊರತು ನಮ್ಮನೆ ಬಂದು ನಮ್ಮ ಹುಲಿ ತಿನ್ಕೊಂಡು ನನಗೆ ಕೇಸ್ ಹಾಕ್ಸ್ತೀನಿ ಅಂದ್ರೆ ನಮ್ಗೆ ಕೋಪ ಬರಲು ಹೇಳಿ ಮತ್ತೆ. ಹಾ, ನನ್ ಬೆಳೆ ಲಾಸು, ನಮ್ ಪ್ರಾಣ ಇದು, ನನಗೆ ಕೇಸು. ಹಾ, ನಾವೆಲ್ಲ ಹಟ್ಲಿರ್ತೀವಪ್ಪ, ಮಾಡ್ಕೊಂಡು ಹೋಗಿ ನೀವೇ, ನಮ್ಗೆ ಎಷ್ಟೆಷ್ಟ ಕೊಟ್ಬಿಡಿ ಅದಾಗ ಎಕರೆಗಳಿಗೆ. ಇಲ್ಲ ನೀವು ಹಟ್ಲಿರಿ, ನಾವು ನೋಡ್ಕೋತೀವಿ, ನಿಮ್ ಫಾರೆಸ್ಟ್ ಇಲಾಖೆ ನನಗೆ ಬೇಕಾಗಿಲ್ಲ, ನಾವೇ ನೋಡ್ಕೋತೀವಿ, ನಾವೇ ಕೈ ಎಲ್ಲ ಇದ್ದು ನಾವೆಲ್ಲ ಚೆನ್ನಾಗಿದ್ದು ಹಿಂದೆ. ಯಾತಕ್ಕೆ ಅದಕ್ಕೂ ಮಿನಿಸ್ಟ್ರು ಆಳು ಮೂಳು ಎಲ್ಲ ಎಷ್ಟು ಹೊಸಿ ಸಂಬಳ ನಿಮ್ಗೆಲ್ಲವ. ಹಾಗಾಗಿ ಇದು ನಮ್ಮ ಒಕ್ಕರ್ನ ಧ್ವನಿ. ನಾಳೆಯಿಂದಲೇ ಶಾಸಕರುಗಳು ಸಭೆ ಕರೆದು, ನೀವು ಸಭೆ ಕರೆದಾರೋ ಕರೆಯಲ್ವೋ, ನಮ್ಮ ಹೊಲಗಳಿಗೆ ಹುಲಿ ಚಿರತೆ ಬರಬಾರ್ದು, ಆನೆಗಳು ದಾಳಿ ಮಾಡಬಾರ್ದು. ಮಾಡಿದ್ರೆ ಇಷ್ಟು ಲಕ್ಷ ಅಂತ ಪರಿಹಾರ ಕೊಡಿ, ಕೊಡ್ಸಿ. ಒಂದ್ ಎಕರೆ ಕಬ್ಬು ತಿನ್ಕೊಂಡ್ರೆ ಎರಡ್ ಲಕ್ಷ ಒಂದ್ ಲಕ್ಷ ವೈಜ್ಞಾನಿಕವಾಗಿ ಬೆಲೆ ನಷ್ಟ ಕೊಡಿ, ತಿನ್ಕೊಂಡು ಹೋಗ್ಲಿ ಅವು, ನಾವು ಬೇಡ ಅನ್ನಲ್ಲ. ಇನ್ನೊಂದ್ಸತಿ ಏನಾದ್ರು ಬುಡಿ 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 ಲೋಕೇಶ್ ಇಲ್ಲಿ ಕೂತ್ಕೊ. ಹಾಗಾಗಿ ನಮ್ಗೆ ಬೇಕಾಗಿಲ್ಲ, ನಾವು ಕಾಡೊಳಗಡೆ ಹೋಗಿಲ್ಲ, ಅವು ನಮ್ಮೊಳಗ್ ಬಂದವೆ, ನಮ್ಮ ಜಮೀನಿಗೆ ಬಂದವೆ. ಹಾಗಾಗಿ ಶಾಸಕರನ್ನ ನಾವು ಕೇಳ್ತಾ ಇದೀವಿ, ನಾವು ಗೌರವಯುತವಾಗಿ, ಅವ್ರ ಕಂಡ್ರು ಗೌರವ ಅದ, ಗೌರವಯುತವಾಗಿ ಈ ಚಳುವಳಿ ಮುಖಾಂತರ ನೀವು ಬಂದ ತಕ್ಷಣ ಸಭೆ ಕರೆದು ಇನ್ನು ಮುಂದೆ ನಮ್ಮಲ್ಲಿ ಬರಬಾರದು, ಬಂದ್ರೆ ಎಷ್ಟು ವೈಜ್ಞಾನಿಕವಾದ ಬೆಳೆ ನಷ್ಟ ಕೊಡಿಸ್ಕೊಡಿ. ನೀವು ಎಂ ಪಿಗಳಿರೋ, ಸಿದ್ದರಾಮಯ್ಯಗಳಿರೋ, ಮೋದಿಗಳಿರೋ ನನಗೆ ಗೊತ್ತಿಲ್ಲ. ನಾವು ನಿಮ್ಮ ಮುಖಾಂತರ M P M L A ಮುಖಾಂತರ ಕೇಳ್ತಾ ಇದೀವಿ, ಅದು ಈ ಸಭೆ ಮುಖಾಂತರ ಕೇಳ್ತಾ ಇದೀವಿ. ನಿಮ್ಗೆ ವಾರ್ನಿಂಗ್ ಮಾಡ್ತೀವಿ. ಕೇಳ ಗ್ವಾಗರ್ಕಳಲ್ಲ ನಾವು, ರೈತ ಸಂಘದ ಗ್ವಾಗರ್ಗಳ ಪ್ರಶ್ನೆವೇ ಇಲ್ಲ. ವಾರ್ನಿಂಗ್, ಹಕ್ಕೊತ್ತಾಯ ಒತ್ತಾಯ ಮಾಡ್ತಾ ಇದೀವಿ ಎಂ ಎಲ್ ಅವರೇ. ತಕ್ಷಣ ಈ ಸಮಸ್ಯೆ ಬಗೆಹರಬಾರ್ದು. ಮತ್ತೆ ಏನು ಮೂವತ್ತು ಟಿ ಎಂ ಸಿ ನೀರು ಹರಿದೋಯ್ತದೆ, ಅದಕ್ಕೆ ನೀವು ಸರ್ಕಾರ ಜೊತೆ ಮಾತಾಡಿ ಏನು ಮೂಲೆಗಳಿಂದ ಹರ್ಕೊಂಡೋಯ್ತಾವೆ, ಈ ಇಲ್ಲಿಂದ ಲಿಫ್ಟ್ ಮಾಡಿದ್ರೆ ಕೆರೆಗಳಿಗೆ ನೀರು ತುಂಬಿಸ್ಬೋದು ನೀವು, ಆ ಕಬಿನಿಗೆ ಹೋಗೋ ನೀರ್ನ. ಇದನ್ನ ನೀವು ನಿಮ್ ತಂದೆಯವರು ಸುಮಾರು ವರ್ಷಗಳಿಂದ ಇದು ಮಾಡಿದರೆ, ನೀವು ನಿಮ್ಮ ಫೋಟೋನ ಎಲ್ಲರ ಮನೇಲೂ ಇಟ್ಕೋತಾರೆ. ಹಾಗಾಗಿ ಏನ್ ಮೂವತ್ತು ಟಿ ಎಂ ಸಿ ನೀರು ಹರಿದೋಯ್ತದೆ, ಸರ್ಕಾರಕ್ಕೆ ಒತ್ತಾಯ ಮಾಡಿ ನೀವು ಈ ಒಂದು ಕೆಲಸನ ಮಾಡ್ಬೇಕು ಅಂತ ನಾನು ಅವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೂ ಚರ್ಚೆ ಮಾಡಿದ್ವಿ. ಇವತ್ತು ನಿಮ್ಮ ಮುಂದೆನೂ ನಾನು ಆ ಒಂದು ಸಮಸ್ಯೆನ ದೊಡ್ಡ ನೀರು ಕೊಟ್ರೆ ನೀವು ಆ ಭಾಗ್ಯ ನಿಮ್ಗೆ ಸಿಗುತ್ತೆ. ಎಲ್ಲರ ಮನೇಲೂ ನಿಮ್ ಫೋಟೋ ಇಟ್ಕೋತಾರೆ, ಪೂಜೆ ಮಾಡ್ತಾರೆ. ಹಾಗಾಗಿ ಇವೆರಡು, ಒಂದು ಕಾಡು ಪ್ರಾಣಿಗಳದು, ಒಂದು ಈ ಸಮಸ್ಯೆನ ಬಗೆಹರಿಸಿ ಅಂತ ತಮ್ಮಲ್ಲಿ ಪುನಃ ಫಾರೆಸ್ಟ್ ಇಲಾಖೆಯವ್ರನ್ನ ಬಿಡ್ಬಿಡ್ತೀವಿ. ಅಲ್ಲೇ ಅವ್ರ ಮೇಲೂ ಕೇಸ್ಗಳು ಹಾಕ್ಬೇಕು ನಾವು, ನಮ್ಮ ಹೊಸ ತಿಂದ್ರು ಕೇಸ್ ಹಾಕ್ಬೇಕು, ಆ ನಷ್ಟನ ತುಂಬಿಕೊಡ್ಬೇಕು. ನನ್ನ ಮೇಲೆ ಅಟ್ಯಾಕ್ ಆದ್ರೂ ಕೇಸ್ ಹಾಕ್ಬೇಕು, ಅವ್ನು ಇಪ್ಪತ್ತು ಲಕ್ಷ ಕೊಡ್ತಾನೆ ಅಂತ ಅವ್ರನ್ನ ಬಿಡಬಾರ್ದು. ಹಾಗಾಗಿ ಈಗಾಗಲೇ ಮಾನ್ಯ ಎಸ್ ಪಿ ಅವರು, ಮೇಡಮ್ ಅವರು ಅವತ್ತು ಎಲ್ಲರನ್ನೂ ಚರ್ಚೆ ಮಾಡಿ ಅವ್ರ ರಿಪೋರ್ಟ್ಗಳನ್ನ ತರ್ಸ್ಕೊಂಡು ಸರಿ ಅಂತ ಈಗ ಅವ್ರ ಮೇಲೂ ಆಗಿದೆ ಇವ್ರ ಮೇಲೂ ಆಗಿದೆ ಏನೋ ಒಂದು ರಾಜಿ ಮಾಡಿಸಿ. ನಾ ಹೇಳಿದ ಕೇಸ್ಗೆ ಪ್ರತಿ ಕೇಸ್ಗಳಲ್ಲ. ನಾನು ಅವತ್ತೇ ಎ ಸಿ ಎಫ್ ಅವ್ರಿಗೆ ಹೇಳಿದೆ, ಬೇಡಿ ಸರ್ ಇದು ತಪ್ಪಾಗಿದೆ, ನಿಮ್ದು ಬಹಳಷ್ಟು ತಪ್ಪಾಗಿದೆ, ಬೇಡಿ ಕೂತು ಮಾತುಕತೆ ಬಗೆಹರಿಸ್ಕೊಳ್ಳೋಣ ಅಂದ್ರು. ಅವರು ಸಾಯಂಕಾಲ ಬಂದು ಕೇಸ್ ಮಾ ಇದು ತಪ್ಪು, ಯಾಕಂದ್ರೆ ರೈತ ಫಾರೆಸ್ಟ್ ಎರಡು ಜೊತೆಲಿದ್ರೆ ಕೆಲಸ, ಪೊಲೀಸು ಮತ್ತೆ ರೈತರು. ನಾವು ಇದ್ರೆ ಕೆಲಸ, ಅವ್ರಿಲ್ದೆ ನಾವೇನು ಕೆಲಸ ಮಾಡಕ್, ನಾವಿಲ್ದೆ ಅವ್ರೇನು ಕೆಲಸ ಮಾಡಕ್ಕಲ್ಲ. ಆಗ ನಾವಿಲ್ದೆ ಫಾರೆಸ್ಟ್ ಅಧಿಕಾರಿಗಳು ನಾಳೆಯಿಂದ.
ಈಗ ಏನೇನೇನೋ ನೀವು ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದೀರಾ, ಅದನ್ನ ಒಂದೊಂದಾಗಿ ತಗೊಂಡು ಈ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೆಲ್ಲ ಬಂದಿದ್ದಾರೆ. ಅವರು ಏನೇನು ಕ್ರಮಗಳು ಕೈಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡೋಣ. ಮೊದಲನೇದಾಗಿ ಯಾವುದು ಹೊನ್ನೇಗೌಡನಹಳ್ಳಿ ಹಳ್ಳಿ ವಿಲೇಜ್ ಅಲ್ಲಿ ಕೆರೆಯಲ್ಲಿ ವೇಸ್ಟ್ ನ ಡಂಪ್ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಆಕ್ಚುಲಿ ಅದು ನಾವೇ ಕ್ರಮ ಕೊಡಿ ಮಧು ಇಲ್ಲ ಇ ಅವರು ಇದ್ದಾರೆ, ಅದು ಕೆರೆಯಲ್ಲಿ ಮಾಡ್ತಿಲ್ಲ. ನಾವು ಒಂದು ಅಲ್ಲೊಬ್ರು ಯಾರೋ ಒಬ್ರು ಕೆರೆ ಪಕ್ಕ ಒಂದು ಹಿಡುವಳಿ ಜಮೀನಿದೆ, ಹಿಡುವಳಿ ಜಮೀನಲ್ಲಿ ಅವರು ವೇಸ್ಟ್ ನ ಡಂಪ್ ಮಾಡ್ತಿದ್ದಾರೆ ಅಂತ ಹೇಳಿ ನಮಗೆ ಮಾಹಿತಿ ಬಂದಿತ್ತು. ಅದ್ರ ಜೊತೆಗೆ ಆ ವರದಿನೂ ತರಿಸ್ಕೊಂಡಿದ್ದು. ಅದಾದ್ರ ಜೊತೆಗೆ ಯಾರು ಸಂಬಂಧಪಟ್ಟ ಪಿ ಡಿ ಒ ಮತ್ತೆ ಇ ಒ ಅವ್ರಿಗೂ ನಾವು ವರದಿನ ಕೊಟ್ಟಿದ್ದೀವಿ, ಈ ತರ ಆಗಿದೆ ಅಂತ ಹೇಳಿ. ಈಗ ಆ- ಆ ವಿಷಯದ ಬಗ್ಗೆ ಇ ಒ ಅವರು ಇದ್ದಾರೆ, ಅವ್ರು ಮಾತಾಡ್ತಾರೆ.
ಈಗ ತಾವೇನು ಕಣ್ಣೇಗಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿ ಹೊನ್ನೇಗೌಡನಹಳ್ಳಿ ಗ್ರಾಮದಲ್ಲಿ ಆ, ಸಾರ್ವಜನಿಕರು ತಿರುಗಾಡೋ ರಸ್ತೆಯಲ್ಲಿ ವಾಹನಗಳನ್ನ ನಿಲ್ಲಿಸಿ ತೊಂದರೆ ಕೊಡ್ತಾ ಇದ್ದಾರೆ, ಮತ್ತೆ ಅಲ್ಲಿ ದೊಡ್ಡ ದೊಡ್ಡ ಮೂಟೆಗಳನ್ನ ಶೇಖರಣೆ ಮಾಡ್ಕೊಂಡಿದ್ದಾರೆ ಅಂತ ಕೇಳಿದ್ರಿ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಕಣ್ಣೇಗಾಲ ಪಿ ಡಿ ಅವರಿಂದ ವರದಿ ಕೂಡ ತರಿಸ್ಕೊಂಡಿದ್ದೀವಿ. ಆ, ಸಂಬಂಧಪಟ್ಟ ಸಂಬಂಧಪಟ್ಟವರು ಆ ಶೇಖರಣೆ ಮಾಡ್ತಾ ಮಾಡಿರ್ತಕ್ಕಂಥ ಮೂಟೆಗಳನ್ನ ಅವ್ರ ಸ್ವಂತ ಏನ್ ಜಮೀನನ್ನ ಖರೀದಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಶಿಫ್ಟ್ ಮಾಡ್ಕೋತೀವಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಆ, ಖಂಡಿತ ಅದನ್ನ ನಾವು ಫಾಲೋ ಅಪ್ ಮಾಡಿ ಕ್ಲಿಯರ್ ಮಾಡಿಸ್ತೀವಿ. ಹಾ, ಈಗ ಹಾ.
ನಿಮ್ಮ ಪಂಚಾಯಿತಿಗಳ ಅವ್ಯವಸ್ಥೆ ಬಗ್ಗೆ ಒಂದು ಊರಲ್ಲ, ಅವರು ಒಂದು ಊರು ಹೇಳಿದ್ರು ಅಷ್ಟೇ. ಇದನ್ನ ನೀವು ಪ್ರತಿ ಒಂದು ಊರಲ್ಲೂ ಸಮಸ್ಯೆಗಳಿದೆ. ಈ ಸೊತ್ತಿಗೆ ದುಡ್ಡು ತಗೋತಾರೆ, ಆ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಪಂಚಾಯತಿಗಳು ಮುತ್ತಿಗೆ ಹಾಕ್ತಾ ಇದೀವಿ. ನೀವು ಸರಿಯಾಗಿದ್ರೆ ಇವೆಲ್ಲ ಸಮಸ್ಯೆಗಳು ತಪ್ತವೆ. ನಾವಿಲ್ಲಿ ಎಲ್ಲಾ ಪಂಚಾಯತಿಗಳನ್ನ ಕೂತ್ಕೊಳ್ಳೋದು ನಿಮ್ಗೆ ಬೆಳಗಾನ ಇತ್ತು ಇದು ಒಂದು ಪ ನೀವು ಇವತ್ತಿಂದ ಇನ್ನೊಂದು ವಾರದೊಳಗಡೆ ಈಗ ಅವ್ರು ಏನ್ ಅರ್ಜಿ ಕೊಟ್ಟರೆ, ಇವ್ರು ಏನ್ ಅರ್ಜಿ ಕೊಟ್ಟಿದ್ರೆ, ನಾ ಏನ್ ಕೊಟ್ಟಿದ್ದೀನಿ ಎಲ್ಲ ಕೂಲಂಕುಷವಾಗಿ ತರ್ಸ್ಕೊಂಡು ನೀವು ಮತ್ತೆ ಯಾರ್ಯಾರು ಮಾಹಿತಿ ಕೇಳಿದಾರೆ, ಯಾರ್ಯಾರ ಈ ಲಂಚನ ವಾಪಸ್ ಕೊಟ್ರಿ, ಸಭೆಯ ಲಂಚ ವಾಪಸ್ ಕೊಟ್ರೆ ಅವ್ನು ಸಸ್ಪೆಂಡ್ ಮಾಡಾಗಿಲ್ವಾ? ಹಾ, ಸಸ್ಪೆಂಡ್ ಮಾಡಾಗಿಲ್ಲ ಅವನ. ಹಾಗಾಗಿ ಇನ್ನು ಒಂದು ವಾರ ಟೈಮ್ ನಿಮ್ಗೆ, ಇವತ್ತೇ ಮಾಡಿ ಅಂತ ಇಲ್ಲಿ ಹೇಳಲ್ಲ, ಇಲ್ಲಿ ಹೇಳಿ ಮಾಡಕ್ಕೂ ಆಗಲ್ಲ ನಿಮ್ ಕಡೆ. ಒಂದು ವಾರ ತಗೊಳ್ಳಿ, ಇಲ್ಲ ಹದಿನೈದು ದಿನ ತಗೊಳ್ಳಿ. ಇಲ್ಲ ನನ್ ಕೈಲಿ ಆಯ್ತಾ ಮಾಡಕ್ ಆಗಲ್ಲ ಅಂದ್ರೆ ಸಿ ಒ ಕರೆಸಿ ನಾನೇ ಮಾಡ್ತೀನಿ ಅಂತ ಒಪ್ಕೊಳ್ಳಿ. ಇನ್ನು ಹತ್ತು ಒಂದು ವಾರ ಹದಿನೈದು ದಿನದಲ್ಲಿ ಏನ್ ಎಲ್ಲ ಪಂಚಾಯತ್ ನಿಮಗ್ ಬಂದವು ಮೂವತ್ತೈದು ಪಂಚಾಯತ್ ನಾ ಮಾಡಿ ಅಂತ ನಾನು ಹೇಳಲ್ಲ. ನಿಮ್ಗೆ ಎಲ್ಲೆಲ್ಲಿ ಪೆಂಡಿಂಗು ಯಾರು ಮ- ಅರ್ಜಿ ಕೊಡ್ತಾರೆ ನಿಮ್ಗೆ ಈಗ ಅದನ್ನ ನೀವು ಹದಿನೈದು ತಿಂಗ್ ಹದಿನೈದು ದಿನ ಒಂದು ವಾರನ ಇಲ್ಲ ಒಂದು ಒಂದು ತಿಂಗಳೊಳಗ ಪಂಚಾಯತಿಯಲ್ಲಿ ನಡೀತಾ ಇರೋ ಭ್ರಷ್ಟತೆ.